ಪ್ರಭಾಸ್ ನಟನೆಯ Ramayana ಕತೆ ಆಧರಿಸಿದ ಆದಿಪುರುಷ ಸಿನಿಮಾ ಮಕಾಡೆ ಮಲಗಿದ ಬೆನ್ನಲ್ಲೇ Ramayana ಕತೆ ಆಧರಿಸಿದ ಮತ್ತೊಂದು ಸಿನಿಮಾದ ಚಿತ್ರೀಕರಣ ನಡೆಯುತ್ತಿದೆ. Ranbir kapoor ರಾಮನಾಗಿ, Sai pallavi ಸೀತೆಯಾಗಿ, Yash ರಾವಣನಾಗಿ ನಟಿಸ್ತಾ ಇರುವ ಈ ಸಿನಿಮಾವನ್ನ ನಿತೇಶ್ ತಿವಾರಿ ನಿರ್ದೇಶನ ಮಾಡಿದ್ದಾರೆ. ಪ್ರಭಾಸ್ ನಟನೆಯ ಆದಿಪುರುಷ ಸಿನಿಮಾಗೆ ಸಂಪ್ರದಾಯವಾದಿಗಳು ನಾನಾ ರೀತಿಯ ಟೀಕೆಗಳನ್ನ ವ್ಯಕ್ತಪಡಿಸಿದ್ರು. ಇದೀಗ ಅದೇ ರೀತಿಯ ಸಮಸ್ಯೆ Ranbir kapoor ನಟನೆಯ Ramayana ಕ್ಕೂ ಶುರುವಾದಂತೆ ಕಾಣಿಸ್ತಿದೆ. Ranbir kapoor ರಾಮನಾಗಿ, Sai pallavi ಸೀತೆಯಾಗಿ, Yash ರಾವಣನಾಗಿ ನಟಿಸ್ತಾ ಇರುವ ಈ ಸಿನಿಮಾಗೆ ಶೂಟಿಂಗ್ ನಡೆಯುತ್ತಿದೆ. ಸಿನಿಮಾಗೆ ಸಂಬಂಧಿಸಿದ ಕೆಲ ಫೋಟೋಗಳು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು ನಿರೀಕ್ಷೆ ಹೆಚ್ಚಿದೆ. ಸಿನಿಮಾ ಬಗೆಗಿನ ನಿರೀಕ್ಷೆ ಹೆಚ್ಚಾಗ್ತಾಗಿರುವ ಬೆನ್ನಲ್ಲೇ ಹಿರಿಯ ನಟರೊಬ್ಬರು ರಣಬೀರ್ ಕಪೂರ್ನ ರಾಮನಾಗಿ ಜನ ಒಪ್ಪಲ್ಲ ಎಂದು ಹೇಳಿಕೆ ನೀಡಿದ್ದಾರೆ. ಇಡೀ ದೇಶದ ಮೆಚ್ಚುಗೆ ಗಳಿಸಿದ್ದ Ramayana ಧಾರಾವಾಹಿಯಲ್ಲಿ ಲಕ್ಷ್ಮಣನ ಪಾತ್ರ ನಿಭಾಯಿಸಿದ್ದ ನಟ Sunil Lahri Bollywood Ramayana ದ ಬಗ್ಗೆ ಹೇಳಿಕೆ ನೀಡಿದ್ದು, ಅನಿಮಲ್ ಸಿನಿಮಾದ ನಂತರ ರಣಬೀರ್ ಕಪೂರ್ನ ರಾಮನ ಪಾತ್ರದಲ್ಲಿ ಜನ ಒಪ್ಪುವುದಿಲ್ಲ. Ranbir kapoor ಸ್ಮಾರ್ಟ್ ಆಗಿದ್ದಾರೆ, ಬಹಳ ಒಳ್ಳೆಯ ನಟ ಕೂಡ ಹೌದು, ಆದರೆ ಅವರ ವ್ಯಕ್ತಿತ್ವ ರಾಮನ ಪಾತ್ರಕ್ಕೂ ಹೊಂದುವುದಿಲ್ಲ. ಅನಿಮಲ್ನಂಥ ಸಿನಿಮಾದಲ್ಲಿ ನಟಿಸಿದ ಬಳಿಕ ರಣಬೀರ್ನ ರಾಮನ ಪಾತ್ರದಲ್ಲಿ ಜನ ಒಪ್ಪಲ್ಲ ಎಂದಿದ್ದಾರೆ. ಇನ್ನು ಸಿನಿಮಾದಲ್ಲಿ ಸೀತೆಯ ಪಾತ್ರದಲ್ಲಿ ನಟಿಸ್ತಾಗಿರುವ Sai pallavi ಬಗ್ಗೆಯೂ ಮಾತಾಡಿರುವ ಸುನೀಲ್, Sai pallavi ಯಾರೆಂಬುದು ನನಗೆ ಗೊತ್ತಿಲ್ಲ, ಅವರ ಸಿನಿಮಾಗಳನ್ನ ನಾನು ನೋಡಿಲ್ಲ, ಅವರ ನಟನಾ ಪ್ರತಿಭೆ ಬಗ್ಗೆ ನನಗೆ ಗೊತ್ತಿಲ್ಲ, ಆದರೆ ಆಕೆಯ ಕೆಲ ಫೋಟೋಗಳನ್ನ ನೋಡಿದ್ದೇನೆ, ಸೀತೆಯ ಪಾತ್ರಕ್ಕೆ ಅವರ ಮುಖ ಸೂಟ್ ಆಗುವುದಿಲ್ಲ ಅನಿಸುತ್ತೆ ಎಂದಿದ್ದಾರೆ ಹಿರಿಯ ನಟ Sunil Lahri. ಇನ್ನು Ramayana ಧಾರಾವಾಹಿಯಲ್ಲಿ ರಾಮನ ಪಾತ್ರದಲ್ಲಿ ನಟಿಸಿದ್ದ Arun govil Ramayana ಸಿನಿಮಾದಲ್ಲಿ ದಶರಥನ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಈ ಬಗ್ಗೆಯೂ ಮಾತಾಡಿರುವ ಸುನೀಲ್, Arun govil ತಮ್ಮದೇ ಐಡೆಂಟಿಟಿಯನ್ನ ತುಳಿದುಕೊಳ್ತಿದ್ದಾರೆ ಎಂದು ಹೇಳಿಕೆ ನೀಡಿದ್ದಾರೆ.